ಹಾಯ್ ಫ್ರೆಂಡ್ಸ್, ಇವತ್ತಿನ ತರಗತಿ ಒಳಗೆ ಸೂಕ್ಷ್ಮ ಅರ್ಥಶಾಸ್ತ್ರಕ್ಕೆ ಸಂಬಂಧಿರುವಂಥ ಒಂದು ಸಣ್ಣ ಟಾಪಿಕ್ ಬಗ್ಗೆ ತಿಳ್ಕೊಳ್ಳೋಣ. ಈಗ ಸಂಪ್ರದಾಯ ಪಂಥದವರು ಮತ್ತು ಕೇನ್ಸ್ ಪಂಥದವರು ಅಂತ ಈ ವಿಂಗಡಣೆ ಮಾಡಲಾಗಿರುತ್ತೆ. ಈಗ ಸಂಪ್ರದಾಯ ಪಂಥದವರು ಯಾವುದಕ್ಕೆ ಜಾಸ್ತಿ ಒತ್ತು ಕೊಡ್ತಾರಂದ್ರೆ ಸೂಕ್ಷ್ಮ ಅರ್ಥಶಾಸ್ತ್ರಕ್ಕೆ. ಇದು ಕೇನ್ಸ್ನ ಪಂಥ ಸಮಗ್ರ ಅರ್ಥಶಾಸ್ತ್ರವನ್ನು ಒಳಗೊಂಡಿರುತ್ತೆ. ಸೂಕ್ಷ್ಮ ಅರ್ಥಶಾಸ್ತ್ರ ಅಂದ್ರೆ ಯಾ ಆರ್ಥಿಕತೆಯಲ್ಲಿ ಸಣ್ಣ ಸಣ್ಣ ಘಟಕಗಳ ಬಗ್ಗೆ ಅಧ್ಯಯನ ಮಾಡಿದರೆ ಅದು ಸೂಕ್ಷ್ಮ ಅರ್ಥಶಾಸ್ತ್ರ ಅಂತ ಕರಿತೀವಿ. ಆರ್ಥಿಕತೆಯ ಒಂದು ಇಡೀ ಭಾಗವನ್ನು, ಇದು ಸೂಕ್ಷ್ಮ ಅರ್ಥಶಾಸ್ತ್ರ ಬಿಡಿ ಭಾಗವನ್ನು ಒಳಗೊಂಡಿರುತ್ತೆ. ಸಮಗ್ರ ಅರ್ಥಶಾಸ್ತ್ರ ಇಡಿಯಾಗಿ ಅಧ್ಯಯನ ಮಾಡಲಾಗಿರುತ್ತೆ. ಈಗ ಒಬ್ಬ ವ್ಯಕ್ತಿಯ ಉಳಿತಾಯ ಬಗ್ಗೆ ಮಾತ್ರ ಅಧ್ಯಯನ ಮಾಡಿದ್ರೆ ಅದು ಸೂಕ್ಷ್ಮ ಅರ್ಥಶಾಸ್ತ್ರ. ಇಡೀ ಆರ್ಥಿಕತೆಯ ಜನಸಂಖ್ಯೆಯ ಮೇಲೆ ಅಧ್ಯಯನ ಮಾಡಿದರೆ ಅದು ಸಮಗ್ರ ಅರ್ಥಶಾಸ್ತ್ರ. ಈಗ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಯಾರು ಬರ್ತಾರಂದರೆ ಕೇನ್ಸ್ನ ಪಂಥದವರು ಬರ್ತಾರೆ. ಈಗ ಸಂಪ್ರದಾಯ ಪಂಥದ ಅರ್ಥಶಾಸ್ತ್ರಜ್ಞರು ಯಾರಪ್ಪ ಅಂದ್ರೆ Adam Smith, David Ricardo, Adam Smith, David Ricardo, A C Pigou, ಆಮೇಲೆ J S Mill, Alfred Marshall. ಇವ್ರು ಯಾರು? ಸಂಪ್ರದಾಯ ಪಂಥದವರು. ಕೇನ್ಸ್ ಪಂಥದವ್ರು ಯಾರು? ಕೇನ್ಸ್ದವರು. ಈಗ ಕೆ ಸಂಪ್ರದಾಯ ಪಂಥದವ್ರು ಏನು ಮಾಡ್ತಾರೆ? ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಗೆ ಹೆಚ್ಚು ಒತ್ತನ್ನು ಕೊಡ್ತಾರೆ. ಅದೇ ಕೇನ್ಸ್ ಪಂಥದವರು ಅಪರಿಪೂರ್ಣ ಮಾರುಕಟ್ಟೆಯಾಗಿರುತ್ತೆ. ಇವ್ರದ್ದೇನ ಅಲ್ಲ, ಸಂಪ್ರದಾಯ ಪಂಥದವ್ರದ್ದು ದೀರ್ಘಾವಧಿ ಆಗಿದ್ರೆ ಕೇನ್ಸ್ದವ್ರದ್ದು ಅಲ್ಪಾವಧಿಯಾಗಿರುತ್ತೆ. ಈಗ ಸರ್ಕಾರಕ್ಕೆ ಯಾವುದೇ ರೀತಿ ಸರ್ಕಾರ ನಿಯಂತ್ರಣದಲ್ಲಿ ಒಳಪಡದೇ ಇರೋದು ಯಾವುದಪ್ಪ ಅಂದ್ರೆ ಸಂಪ್ರದಾಯ ಪಂಥದವರು. ಆದರೆ ಕೇನ್ಸ್ ಪಂಥ ಸರ್ಕಾರಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡ್ತಾನೆ. ಈಗ ಪೂರೈಕೆ ಹೆಚ್ಚು ಗಮನವನ್ನು ಹರಿಸಿದವರು ಸಂಪ್ರದಾಯ ಪಂಥದವರು, ಆದರೆ ಕೇನ್ಸ್ದವರು ಬೇಡಿಕೆಗೆ ಹೆಚ್ಚು ಗಮನವನ್ನು ಹರಿಸ್ತಾರೆ. ಈಗ ಕೂಲಿ ಮತ್ತು ಬೆಲೆಯಲ್ಲಿ ಯಾವುದೇ ರೀತಿ ಬದಲಾವಣೆ ಆಗದೇ ಇರೋದು ಯಾವುದು? ಕೇನ್ಸ್ ಪಂಥದವರು. ಆದರೆ ಸಂಪ್ರದಾಯ ಪಂಥದಲ್ಲಿ ಏನಾಗಿರುತ್ತಂದ್ರೆ ಕೂಲಿ ಮತ್ತು ಬೆಲೆ ಏನಾಗಿರುತ್ತೆ? ಸ್ಥಿರವಾಗಿರುವುದಿಲ್ಲ. ಅಂದರೆ ಕೂಲಿ ಕೆಲವೊಂದು ಟೈಮ್ನಲ್ಲೇ ಕೂಲಿ ದರ ಹೆಚ್ಚಾಗಿರುತ್ತೆ, ಅದೇ ಯಾವುದೇ ರೀತಿ ಬದಲಾಯಿಸಲು ಬಹುದು. ಆದರೆ ಕೇನ್ಸ್ ಪಂಥದಲ್ಲಿ ಏನಾಗಿರುತ್ತೆ? ಯಾವುದೇ ರೀತಿ ಕೂಲಿ ದರದಲ್ಲಿ ಬದಲಾವಣೆ ಆಗುವುದಿಲ್ಲ, ಅಲ್ಲಿ ಯಾವಾಗಲೂ ನಿಖರತೆ ಇರುತ್ತೆ. ಈಗ ಸಂಪ್ರದಾಯ ಪಂಥದಲ್ಲಿ ಏನು ಮಾಡ್ತಾರೆ? ಪೂರ್ಣೋದ್ಯೋಗ ಸಾಧನೆಗೆ ಬೆಂಬಲವನ್ನು ಕೊಡ್ತಾರೆ. ಆದರೆ ಕೇನ್ಸ್ದವರು ಪೂರ್ಣೋದ್ಯೋಗ ಸಾಧನೆಗೆ ಬೆಂಬಲವನ್ನು ಕೊಡಲ್ಲ. ಇದು ಕೆಸೆಟ್ ಕ್ವಶನ್ ಆಗ್ಯದ. ಸಂಪ್ರದಾಯ ಪಂಥದವರು ಯಾವುದಕ್ಕೆ ಹೆಚ್ಚು ಬೆಂಬಲವನ್ನು ಕೊಡ್ತಾರಂದ್ರೆ ಪೂರ್ಣೋದ್ಯೋಗ ಸಾಧನೆಗೆ ಹೆಚ್ಚು ಬೆಂಬಲವನ್ನು ಕೊಡ್ತಾರೆ. ಈಗ ವೆಚ್ಚ ತಳ್ಳಿಕೆ ಹಣದುಬ್ಬರ ಯಾರು? ಸಂಪ್ರದಾಯ ಪಂಥದವರು. ಬೇಡಿಕೆಯಲ್ಲಿ ಬೇಡಿಕೆ ತಳ್ಳಿದ ಹಣದುಬ್ಬರ ಕೇನ್ಸ್ದವರು. ಈಗ ಉಳಿತಾಯದಲ್ಲಿ ಹೆಚ್ಚು ಒತ್ತನ್ನು ಕೊಟ್ರೆ, ಕೇನ್ಸ್ದವರು ಅನುಭೋಗ ಮತ್ತು ಆದಾಯಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಾರೆ. ಆದರೆ ಸಂಪ್ರದಾಯ ಪಂಥದವರು ಯಾವುದೇ ರೀತಿ ಆದಾಯದ ಬಗ್ಗೆ ಹೆಚ್ಚು ಗಮನವನ್ನು ಹರಿಸಿಲ್ಲ. ಆದರೆ ಕೇನ್ಸ್ದವರು ಹೆಚ್ಚು ಒಲವನ್ನು ಯಾವುದು ಕೊಟ್ಟಾರಪ್ಪ ಅಂದ್ರೆ ಆದಾಯಕ್ಕೆ ಹೆಚ್ಚು ಒಲವನ್ನು ಕೊಟ್ಟಿದ್ದಾರೆ. Thank you friends.